ಗೈಸ್, ಫೈನಲಿ ರೆಸಾರ್ಟಿಗೆ ರೀಚ್ ಆಗಿದ್ದೀವಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವೆಂಟ್ ಎಲ್ಲ ಮಾರ್ನಿಂಗ್ ನಾಳೆ ಇಂತ್ರ ಸ್ಟಾರ್ಟ್ ಆಗ್ತಾವೆ. ಇವತ್ತು ಆ್ಯಕ್ಚುಲಿ ನೈಟ್ ಆಗಿದೆ ಅಲ್ಲ, ಸೊ ಇವತ್ತೊಂದೇ ನಮ್ದು ಸ್ಟೇ ಐತಿ. ಈವ್ನಿಂಗ್ ವ್ಯೂ ನೋಡ್ರಿ, ವಾವ್, ಸೂಪರ್ ಅಂದ್ರೆ ಸೂಪರ್.
ಮಳೆ ಕೂಡ ಆಗ್ತಿದೆ, ಮಳೆನೂ ಐತಿ.
ವಾವ್, ಈ ಮಳಿ, ವಾವ್, ಈ ವೆದರ್ ಸೂಪರ್. ಈ ರೆಸಾರ್ಟಿಗೆ ಬಂದವ್ರಿಗಂತೂ ಬಿಟ್ಟು ಹೋಗಕ ಮನಸ್ಸು ಬರಲ್ಲ ನೋಡ್ರಿ. ಗೈಸ್, ಈ ಥರ ಈವ್ನಿಂಗ್ ಬಂದ ತಕ್ಷಣ ನಮ್ಗೆ ಮಂಡಕ್ಕಿ ಮತ್ತು ಮಿರ್ಚಿ ಕೊಡ್ತಾರೆ. ನೋಡ್ತಾ ಇದ್ದೀರಂತ ಅನ್ಕೋತೀನಿ. ಈ ವಿಡಿಯೋ ಒಳಗೆ ಕಂಪ್ಲೀಟ್ ಆಗಿ resort ಬಗ್ಗೆ ಡೀಟೇಲ್ಸ್ ನನ್ನ ಹತ್ ನನ್ನ ಹಸ್ಬೆಂಡ್ ಹತ್ರ ಹೇಳಿಸ್ಬೇಕಂತ ಮಾಡೇನಿ. ಯಾಕಂದ್ರೆ ಸ್ವಲ್ಪ ಡಿಫ್ರೆಂಟ್ ಆಗಿರ್ತೈತಿ, ನಿಮಗೂ ಒಂಥರ ಖುಷಿ ಸಿಗ್ತೈತಿ. ಬರೇ ನಾನ ನಾನ ಹೇಳೋದಂದ್ರೆ ನಿಮ್ಗೆ ಅಷ್ಟು ಇಷ್ಟ ಆಕೈತೋ ಇಲ್ಲೋ ಗೊತ್ತಿಲ್ಲ. ಸೊ ಅದಕ್ಕೋಸ್ಕರ ನೋಡ್ರಿ, ಇದ ನಮ್ದು resort ಕಾಣಿಸ್ತಾ ಇದೆ. ಮಸ್ತ್.
ಇವೆಲ್ಲ ಹೋಮ್ ಸ್ಟೇಗಳು ಇವೆಲ್ಲ.
ಹಾ, ಮಸ್ತ್. ನಾವು ಪ್ರತಿ ವಿಡಿಯೋ ಒಳಗುನು ನಿಮ್ಗೆ ಯಾವ ತರ resort ತೋರಿಸ್ತೇವೆ ಅಂತಂದ್ರ ಮಸ್ತ್ ಬರಬರಿ ತಿನ್ನಾಕ್ ಕೊಟ್ಟಿರ್ಬೇಕಂತ ತೋರಿಸಿರ್ತೀವಿ ನಾವು. ನಿಮ್ಗೆ ಇವನ್ ಅಗಡಿ ತೋಟ ಅನ್ನೋದು ರೆಸಾರ್ಟಿನ ವಿಡಿಯೋ ಮಾಡಿ, resort ಅಲ್ಲ ಅಗಡಿ ತೋಟ, ಅದ್ರದ್ದು ವಿಡಿಯೋ ಮಾಡಾಕಿದ್ವಲ್ಲ, ನಿಮ್ಗೆ ಭಾಳ ಇಷ್ಟ ಆಗೈತೆ ಅಂತ ಅನ್ಕೊಂಡಿನಿ. ಬರ್ರಿ ಈಗ ನಮ್ resort.
ಅಂಗಡಿ ತೋಟದ ಏನ್ resort ಅದು ಹೋಮ್ ಸ್ಟೇ ಇಲ್ಲ ಅಲ್ಲಿ, ಓನ್ಲಿ ಫಾರ್ ಡೇ ಇವೆಂಟ್ ಇದೆ ಅಲ್ಲಿ ಪೂರ್ತಿ.
ಹ್ಮ್
ಬೆಳಿಗ್ಗೆ ಒಂಬತ್ತಲಿಂತ್ರ ಈವ್ನಿಂಗ್ ಸಿಕ್ಸ್ ಓ ಕ್ಲಾಕ್ ಮಟ್ಟ.
ಹಾ, ಬಟ್ ಇಲ್ಲೇ ಹಂಗಲ್ಲಲ್ಲ, ಮಸ್ತ್ ಹೋಮ್ ಸ್ಟೇನು ಐತಿ ನೋಡ್ರಿ. ನಂಗ್ ನಿಜ ಹೇಳಂತೇನ, ನಿಮ್ಗೆ ಸುಳ್ಳು ಅಂತೂ ಹೇಳುವಲೆ, ಈವ್ನಿಂಗ್ ಅಂತೂ ಮಸ್ತ್ ಅಂದ್ರ ಮಸ್ತ್ ಫೀಲ್ ಆಗ ಅಂತೈತಿ. ನಂಗಂತೂ ಇಲ್ಲೇ ಇರ್ಬೇಕನ್ಸ ಅಂತೈತಿ. ನಾನಂತೂ ಆಲ್ಮೋಸ್ಟ್ ನನ್ನ ಪ್ರಕಾರ ನಾ ಸಜೆಸ್ಟ್ ಮಾಡ್ತೀನಿ ನೋಡ್ರಿ, ಏನಂತೇಳಿ ಬಂದ್ರುನು ಒನ್ ಡೇ ಹೋಮ್ ಸ್ಟೇ ಮಾಡ್ರಿ, ಮಸ್ತ್ ಮಜಾ ಬರ್ತೈತಿ. ಹಿಂದ ಲೇಕ್, ಲೇಕ್ ಅಂತಾರು, ಲೇಕ, ಹಿಂದ ಲೇಕ್, ಮುಂದ resort, ವಾವ್ ಸಖತ್.
ಹಾ, ಲೇಕ್.
ಮಕ್ಳಿಕ
ಬರ್ರಿ, ನಮ್ ನಿಮ್ ಸ್ಟೇ ರೂಮ್ ತೋರಿಸ್ತೇನೆ ನಮ್ ಹೋಮ್ ಸ್ಟೇ.
ಹಾ ಪಾಪ ನನ್ನ ಹಸ್ಬೆಂಡಿಗೆ ಜಾಸ್ತಿ ಅಂದ್ರ ಹಿಂದಿನ ಕಂಫರ್ಟ್ ಅಂದ್ರ ಅಲ್ಲೆಲ್ಲ ಜಾಸ್ತಿ ಹಿಂದಿ ಮಾತಾಡ್ತಾರಲ್ಲ ಅವ್ರ. ಸೊ ಅದಕ್ಕೋಸ್ಕರ ನಾನ್ ಪಾಪ ಅವ್ರಿಗೆ ಕನ್ನಡ ಒಳಗಿಂತ್ರ ನನ್ನ ವ್ಲಾಗ್ ಒಳಗ ಎಲ್ಲ ಎಕ್ಸ್ಪ್ಲನೇಷನ್ ಕೊಡಾಕ ಹಚ್ಚ ಅಂತೇನಿ. ಬರ್ರಿ, ಈಗ ನನ್ನ ಹಸ್ಬೆಂಡ್ ನಿಮ್ಗ ನಮ್ದು ರೂಮ್ ಒಳಗ್ ಕರ್ಕೊಂಡ್ ಹೋಗ್ತಾರೆ, ಯಾವ ತರ ರೂಮ್ ಐತೆ ಅಂತ ಹೇಳ್ತಾರ ನೋಡ್ರಿ. ವಾವ್, ನಮ್ದು resort, resort ಹಿಂದನ ಲೇಕ್. ಬರ್ರಿ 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 ಬರ್ರಿ, ನನಗೂ ಎಕ್ಸೈಟ್ಮೆಂಟ್ ಐತಿ.
ಇದು ಬರ್ರಿ ರೂಮ್ಸ್, ನಮ್ಮ ರೂಮ್ ತೋರಿಸ್ತೇನೆ ಬಾ.
ಹಾ, ತೋರಿಸ್ತಾ.
ಇದು ರೂಮ್,
ಹ್ಮ್ ಇದು ನೋಡ್ರಿ ನಮ್ ರೂಮ್, ವಾರ್ಡ್ರೋಬ್.
ಇದು ವಾರ್ಡ್ರೋಬ್. ನಮ್ಮೇನಾದ್ರೂ ಅರಬಿ ಅದು ಲಗೇಜ್ ಅದು ಇದ್ರೆ ಇಡ್ಬೋದು ಇಲ್ಲಿ.
ಹ್ಮ್
ಡಬಲ್ ಇದೆ ಇದು.
ಡಬಲ್ ಇದೆ ನೋಡಿ.
ಮಸ್ತ್ ಆರಾಮ್ಸೆ ಒಂದ್ ಫ್ಯಾಮ್ಲಿದ ಡ್ರೆಸ್ಸಸ್ ಎಲ್ಲ ಇಟ್ಕೋಬಹುದು, ಸ್ಪೆಷಲಿ ಫಾರ್ ಗರ್ಲ್ಸ್.
ನಿಮ್ ಮೇಕಪ್ ಐಟಮ್ ತುಂಬಿರ್ತೈತೆ ಅದೆಲ್ಲ.
ಅಲ್ಲ, ಒನ್ ಡೇ ಸ್ಟೇಗ್ ಬಂದ್ರು ಹತ್ತು ಡೇ ಸ್ಟೇಗ್ ಬಂದ್ರ ಗತೆ ಡ್ರೆಸ್ ತಗೊಂಡ್ಬರ್ತಿರಲ್ಲ, ಅಂತವ್ರಿಗೆ ಮಸ್ತ್ ಐತಿ ನೋಡ್ರಿ. ಸ್ಪೆಷಲಿ ನನಗೂ ಹಿಡ್ಕೊಂಡ.
ಇದು ರೂಮ್
ಹ್ಮ್
ನೋಡಿ, ಇದು ರೂಮ್, ಇಲ್ಲಿ ಬೆಡ್,
ವಾವ್, ನೋಡ್ರಿ ಇಲ್ದ ಇದು ನಮ್ದು ರೂಮ್, ಫೆಸಿಲಿಟಿ ಎಲ್ಲ ಐತಿ.
ಮತ್ತೆ ಇಲ್ಲಿಂದ ಎಲ್ಲ ಗ್ಲಾಸ್ ಇದೆ, ಮಿರರ್ ಮಿರರ್ ಇದೆ.
ವಾವ್, ವ್ಯೂ ನೋಡ್ರಿ, ವ್ಯೂ
ಇಲ್ಲಿಂತ್ರ ಕರ್ಟನ್ಸ್ ಎಲ್ಲ ಈ ತರ ಸರ್ಸ್ಬಿಟ್ಟು ಎಲ್ಲ ವ್ಯೂ ಇಲ್ಲಿಂತ್ರನೇ ನೋಡ್ಬೋದು ವ್ಯೂ.
ಎಂಜಾಯ್ ಮಾಡ್ಬೋದು ನಾವು ವ್ಯೂನ. ನೋಡ್ರಿ, ಇಲ್ಲಿ ನೋಡಿದ್ರು ನಮ್ಗೆ ಲೇಕ್ ಕಾಣಿಸ್ತೈತಿ, ಈ ಕಡೆ ಅಂತೂ ವಾವ್.
ನೀರಾಗಲೇನಿನ ಮೈಯ ಮೇಲೆ ಜಾರಿ ಹೋಗಲು, ಗಾಜಾಗಲೇನಿನ ನಿನ್ನ ಅಂದ ಚಂದ ತೋರಲು, ಮಂಜಾಗಲೇನಿನ ನಿನ್ನ ಕೋಪ ತಂಪು ಮಾಡಲು.
ವಾವ್ ಗಾಯ್ಸ್, ನೈಟ್ ಊಟ ಮಾಡೋಕೆ ಯಾವ ಥರ ಮಾಡಿದಾರೆ ನೋಡಿ resort ಒಳಗೆ. Wow, super. ಬರ್ರಿ ನೋಡೋಣಂತೀಗ ಊಟಕ್ಕೆ ಏನೇನೈತೆ ಅಂತೇಳಿ. ನೈಟ್ ಊಟಕ್ಕಂತೂ ಮಸ್ತ್ ಮಸ್ತ್ ಅಂದ್ರೆ ಮಸ್ತ್ ಮಸ್ತ್ ಮಾಡ್ಯಾರ್ರಿ. ಮಸ್ತ್ ಸ್ವೀಟ್ಸ್, ಚಪಾತಿ ಎಲ್ಲ ಲಿಟ್ರಲಿ ಎಷ್ಟು ಮಸ್ತ್ ಐತೆ ಅಂದ್ರೆ ಅಷ್ಟು ಮಸ್ತ್ ಐತಿ. ನಾನು ನಿಮ್ಗೆ ಪ್ರಮೋಷನ್ ಇಮೋಷನ್ ಹಂಗೆ ತಿಳ್ಕೊಬೇಡ್ರಿ, ನಾ ಅದ್ರ ಸಂಬಂಧ ಏನು ಹೇಳ್ತಾ ಇಲ್ಲ, ಇದು ಪ್ರಮೋಷನು ಅಲ್ಲ, ನಂಗೆ ಈ ಪ್ಲೇಸ್ ಇಷ್ಟ ಆಗೈತೆ ಅಂತೇಳಿ ನಾನು ನಿಮ್ಗೆ ಹೇಳಾಂತೀನಿ. ನೋಡ್ರಿ, ನನ್ನ ಹಸ್ಬೆಂಡ್ ಅವ್ರ ತಾಟ್ ತೋರಿಸ್ತೀನಿ. ಜೋಳದ ರೊಟ್ಟಿ ತಿನ್ನೋರ್ಗೆ ಜೋಳದ ರೊಟ್ಟಿ, ಆಮೇಲೆ ಪನೀರ್, ಆಮೇಲೆ ದಾ ಎಲ್ಲ ಮಿಕ್ಸ್ ವೆಜ್, ಆಮೇಲೆ ಜಾಮೂನ್, ಪ್ರತಿ ಒಂದನ್ನು ಕೊಟ್ಟಾರ ನೋಡ್ರಿ ನಮ್ಗೆ.
ಮಿಕ್ಸ್ ವೆಜ್.
Two thousand years later.
ಎಷ್ಟ್ ಮಸ್ತ್ ಗಾಳಿ ಬರ ಅಂತೈತಲ್ಲ, ಬಾಳ ಗಾಳಿ ಬರ ಅಂತೈತಿ, ಮತ್ ಮಳಿನೂ ಐತಿ.
ಮಸ್ತ್ ಅಂದ್ರೆ ಮಸ್ತ್ ಮಸ್ತ್ ಕಪಲ್ಸ್ ಬರ್ರಿ, ಮಸ್ತ್ ಎಂಜಾಯ್ ಮಾಡ್ಬೋದು ಇಲ್ಲಿ.
ಹ್ಮ್
ನಿನ್ನೆ ನೈಟ್ ಆಗಿತ್ತಲ್ಲ, ಸೊ ನಿನ್ನೆ ನಿನ್ನೆ ಅಲ್ಲಿಗೆ ಎಂಡ್ ಮಾಡಿಬಿಟ್ಟೆ ಲಾಗ್. ಇವತ್ತಿನ ಲಾಗ್ ನನ್ನ ಹಸ್ಬೆಂಡ್ ಸ್ಟಾರ್ಟ್ ಮಾಡ್ತಾರೆ, ಬರ್ರಿ. ಇವತ್ತು ಫಸ್ಟ್ ಟೈಮ್ ಅವ್ರು ಮಾಡ ಅಂತಾರೆ.
Hi hello friends, welcome back to my YouTube channel.
ಬರ್ರಿ ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಮಾಡೋಣಂತ. ಅದ ಹೇಳಿದೆಲ್ಲ ಆಗಲೇ ಚೌ ಚೌ ಬಾತ್ ಕೊಟ್ಟಾರ, ಮತ್ತು ಪುರಿ ಕೊಟ್ಟಾರ, ಮತ್ತು ಸೀರಾ ಕೊಟ್ಟಾರ. ವಾವ್, ಆ್ಯಕ್ಚುಲಿ ನಾನು ನಾನು ನಿಮ್ಗೆ ಏನು ಹೇಳ್ಬೇಕಂದ್ರೆ, ನಾನು ಅಂಥ ಅಂಥ ಪ್ಲೇಸಸ್ ತೋರಿಸೋದಿಲ್ಲ, ಮಸ್ತ್ ತಿನ್ನಾಕ ಕೊಡ್ಬೇಕಂತ ಪ್ಲೇಸಸ್ ತೋರಿಸ್ತೀನಿ.
ಹ್ಮ್
ಮಸ್ತ್ ಬ್ರೇಕ್ಫಾಸ್ಟ್ ತಿಂದ್ವಿ, ಮಸ್ತ್. ನಾವು ಚಹಾ ಕುಡಿಯೋರಿದ್ರ ಚಹಾ ಮಾಡ್ಯಾರ, ಮತ್ತು ಕಾಫಿ ಕುಡಿಯೋರ್ಗ ಕಾಫಿ ಮಾಡ್ಯಾರ. ಏನು ಅನಾಹುತ್ ಬ್ರೇಕ್ಫಾಸ್ಟ್ ಕೊಟ್ಟಿದ್ರಂದ್ರೆ ಅಷ್ಟು ಮಸ್ತ್ ಇತ್ತು ನೋಡ್ರಿ. ಮಸ್ತ್ ತಿಂದ ಈಗ ಒಂದ್ ಜಪ್
ಅನಾಹುತ ಯಾಕ ತಿಂದ್ರೆ ಮಕ್ಕೊಂಡು ಬಿಡೋದು ಅನಾಹುತ.
ತಿಂದು ಮಸ್ತ್ ಮಕ್ಕೊಳೋದ್ ನೋಡ್ರಿ. ನೋಡ್ರಿ ಮಾರ್ನಿಂಗ್ ಮಾರ್ನಿಂಗ್ ಎಷ್ಟು ಜನ ಅಂದ್ರೆ ಅಷ್ಟು ಜನ ಬಂದಾರ ನೋಡ್ರಿ.
ಮಳಿ ಸೀಸನ್ ಆದ್ರೂನು ಎಷ್ಟ್ ಜನ ಬಂದಾರ.
ಹಾ, ನಾವ್ ನಿಮ್ಗೆ ಸುಳ್ಳು ಹೇಳ್ಬಾರ್ದು ರೀ, ಕರೆ ಕರೆನ ಇದು ಕರೆ ಹೇಳ್ಬೇಕಂದ್ರ ಮಳಿ ಸೀಸನ್ ನಾವ್ ಅನ್ಕೊಂಡಿದ್ವಿ ನಾವ್ ಬರೋ ಮುಂದೆ ಅಂದ್ರೆ ನಮ್ ಹಸ್ಬೆಂಡ್ ಅವ್ರದ್ದು ಈಗ ಸುಟ್ಟಿ ಕೊಟ್ಟಿದ್ರಲ್ಲ, ಸೊ ಈಗ ನಾವ್ ಅಫ್ಕೋರ್ಸ್ ಈಗ ಬರಾಕ್ಬೇಕು. ಅದಕ್ಕೆ ನಾವ್ ಈಗ ಬಂದಿದ್ವಿ. ನಾವೇನ್ ಅನ್ಕೊಂಡಿದ್ವಿ ಗೊತ್ತಾ, ಈಗ ಜನ ಇರೋದಿಲ್ಲ ಮಳಿ ಸೀಸನ್ ಹಂಗ ಅನ್ಕೊಂಡಿದ್ವಿ. ಇಲ್ಲಿ ಬಂದ್ ನೋಡ್ತೀವಿ ಬಾಳ್ ಜನ ಅದಾರ ಅಂದ್ರ ಬಾಳ್ ಜನ ಅದಾರ ನೋಡ್ರಿ.
ಇಲ್ಲಿ ನೋಡ್ರಿ ಎಷ್ಟು ಜನ ಅದಾರ, ಬಾಳ ಜನ ಅದಾರ. ಬರ್ರಿ, ಈಗ ಏನೇನ್ ಇವೆಂಟ್ ಅದಾವ ಅಂತೇಳಿ ಎಲ್ಲಾ ನಿಮ್ಗೆ ತೋರ್ಸ್ಕೊಡ್ತೇನಿ.
ನೋಡ್ ಬರ್ರಿ ಬರ್ರಿ ಹಿಡ್ಕೊ ಬರ್ರಿ. ಈಗ ನಾ ನಿಮ್ಗ ನಮ್ಮ ಊರಿಗೆ ಕರ್ಕೊಂಡ್ ಹೋಕೇನಿ. ನಮ್ಮ ಊರೊಳಗೆ ಯಾವ ಯಾವ ಕ್ಯಾಸ್ಟ್ ಜನ ಅದಾರ ಪ್ರತಿ ಒಂದನ್ನು ತೋರಿಸ್ತೇನೆ ಬರ್ರಿ ನಾನು.
ಇಲ್ಲೊಬ್ರು ಸರ್ ಅದಾರ, ನಮ್ ಎಲ್ಲಾ ಬಗ್ಗೆ ಹೇಳ್ಕೊಡ್ತಾರ ನಮ್ಗೆ.
ಮಸ್ತ್ ಸ್ಟಾಫ್ ಅಂತ ಪಾಪ ಭಾಳ ಅಂದ್ರ ಭಾಳ ಫ್ರೆಂಡ್ಲಿ ಅದಾರ. ನಮ್ಗ ಬ್ರೇಕ್ಫಾಸ್ಟ್ ಆತು, ಊಟ ಆತು, ಕರ್ದ್ ಕರ್ದ್ ಅವ್ರ ಕೇರ್ ತಗೊಂಡ್ ಮಾಡ್ಸ ಅಂತಾರ. ಬರ್ರಿ ಒಂದ್ಸಲ, ಮಸ್ತ್ ಅಂದ್ರ ಮಸ್ತ್ ಐತಿ. ಈ ಕಡೆ ನೋಡ್ರಿ, ಇಲ್ಲಿ ಹೋದ್ ಜನದೊಳಗಿರೋ ನನ್ನ ಹಸ್ಬೆಂಡ್ ಏನ್ ಮಕ್ಳು ಮತ್ತ್ ಮೊಮ್ಮಕ್ಳು ಆಟ ಆಡ ಅಂತ.
ಇಲ್ಲೆಲ್ಲ ಅಜ್ಜಗಳು ಕುಂತಾರ.
ಆ ಇವ್ರು ಇದ ಆಟ ಆಡ ಅಂತ, ಏನದ ಲಗೋರಿ, ಲಗೋರಿ ಆಟ ಆಡ ಅಂತಾರ ನೋಡ್ರಿ. ನಿಮ್ಗೂ ಯಾವ್ಯಾವ ಆಟ ನೆನಪ್ ಬಂತ ಅಂತೇಳಿ ಇದನ್ನ ನೋಡಿ ಕಮೆಂಟ್ ಮಾಡ್ರಿ. I think ನೀವು ಸಣ್ಣವರಿದ್ದಾಗ ಈ ತರ ಎಲ್ಲ ಆಟ ಆಡಿರಂತ ಅನ್ಕೊಂಡಿನಿ. Thanks.
ಎಲ್ಲ ಅಜ್ಜ ಕಟ್ಟಿ ಮೇಲೆ ಕುಂತಾರ.
ಕುಂತ ಎಲ್ಲಾರು ಮಾತಾಡ ಅಂತಾರ, ಯಾ ಆಂಟಿ ಚಲೋ ಅದಾಳ, ಯಾ ಆಂಟಿ ಚಲೋ ಇಲ್ಲ ಅಂತೇಳಿ. ನೋಡ್ರಿ ಇಲ್ಲಿ ನಮ್ಮೂರೊಳಗ ಲಮಾಣಿ ಮಂದಿನೂ ಅದಾರ. ಕಟ್ಗಿ ಕಟ್ಕೊಂಡ್ ಇದ ಕಟ್ಗಿ ಕಡ್ಕೊಂಡ್ ಬರ ಅಂತಾರ. ವಾವ್, ಎಷ್ಟ್ ಮಸ್ತ್ ಜುಮ್ಕಿ
ಹೋ ಸಣ್ಣ ತಪ್ಪಿಗಾಗಿ ಮಾತು ಸತ್ತು ಹೋಗಿ ಆ ಮಂಕಾದ ರಾತ್ರಿಲಿ ಬಿಕ್ಕಳಿಸಿದ್ಯಾರು? ತಪ್ಪು ನಿಂದ ತಪ್ಪು ನಂದ, ಕೊನೆಗಾಣದ ಒಗಟು ಇದು. ಮುಂಜಾನೆ ನಿದ್ರೆಲೆ ನಾ ಹೇಳಲಾರದ ಕನಸ, ನೀ ಸಿಕ್ಕಾಗ ಮಾತಾಡೋ ಮಾತೇ ಬೇರೆ. ಈ ಸುಳ್ಳನ್ನು ಕಲಿಸುವುದೇ ಕನಸು, ಅದನ್ಯಾಕೆ ಬಯಸಿದೆ ಮನಸ್ಸು ಹೇಳುವೆಯ.
ನೋಡ್ರಿ ಇಲ್ಲಿ ಇಲ್ಲಿ ಇವೆಲ್ಲ ಇಲ್ಲಿ ಸ್ಟ್ಯಾಚುಗಳು ನೋಡಿ. ಅಲ್ಲೊಬ್ರ ಅಜ್ಜಿ ಕುಂತಾರ, ಹಿಂಗ್ ಮಾಡ್ತಾರ ತೋರಿಸ್ತ. ಹಾ, ಹಿಂಗ್ ಇಲ್ಲೊಬ್ರ ಅಜ್ಜಿ ಕುಂತಾರ. ನಾವಂತೂ ಫುಲ್ ದೂರಿಂತ್ರ ಅದು ಸ್ಟ್ಯಾಚುನ ಸ್ಟ್ಯಾಚುನ ಆ ತರ ಫೀಲ್ ಆಗ ಅಂತೈತಿ.
ಅವ್ರ ಅಜ್ಜಿ ಎಲ್ಲ
ಹಾ,
ಕೊಪ್ಪಳ ಸರ್.
ಕೊಪ್ಪಳ.
ಎಲ್ಲಿ ಹಿಡಿಬೇಕು?
Sorry, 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 sorry.
ಹೆಂಗೆ ಐತ್ರಿ ಇಲ್ಲಿಂದ ಎಕ್ಸ್ಪೀರಿಯನ್ಸ್ ರೀ?
ಚೆನ್ನಾಗಿದೆ. ಒಂಥರ ದಾಂಡೇಲಿ ಇರ್ತಕ್ಕಂಥ ಎಕ್ಸ್ಪೀರಿಯನ್ಸ್ ಇಲ್ಲಿ ನಮ್ಮ ಕರ್ನಾಟಕದ ಸಿಗುತ್ತೆ.
ನಮ್ ಕನ್ನಡ ಯಾಕಂದ್ರ ವಿತ್ ಊಟ ಗಿಟನು ಅಲ್ಲಿ ದಾಂಡೇಲಿ ಊಟ ಗಿಟನು ಎಲ್ಲ ಕೊಡ್ತಾರೇನ್ರಿ?
ಅಲ್ಲಿ ಕೊಡ್ತಾರೆ, ಬಟ್ ಇಲ್ಲಿ ಚೆನ್ನಾಗಿದೆ.
ಅಲ್ಲಿಂದ
ಮಸ್ತ್ ಇದು ಉತ್ತರ ಕರ್ನಾಟಕ ಊಟ ಐತಿ.
ಚೆನ್ನಾಗಿದೆ. ಉತ್ತರ ಕರ್ನಾಟಕದ ಹ್ಮ್ ಸೌತ್ ಇಂಡಿಯನ್.
ಉತ್ತರ ಕರ್ನಾಟಕ ಶೈಲಿ ಊಟ ಚೆನ್ನಾಗಿದೆ.
ಅಲ್ಲಿ ಹೋದ್ರೆ ನಾರ್ತ್ ಇಂಡಿಯನ್ ಊಟ ಕೊಡ್ತಾರೆ, ಬಟ್ ಇಲ್ಲಿ ಸೌತ್ ಇಂಡಿಯನ್ ಚೆನ್ನಾಗಿದೆ.
ಇಲ್ಲಿ ಸೌತ್ ಇಂಡಿಯನ್ ಇಲ್ಲ, ವೆಜ್ ವೆಜ್ ಅಷ್ಟೇ ಊಟ.
ವೆಜ್ ಅಷ್ಟೇ ಇರೋದು, ನಾನ್ ವೆಜ್ ಇಲ್ಲ.
ದಾಂಡೇಲಿ ಆದ್ರೆ ನಾನ್ ವೆಜ್ ಕೊಡ್ತಾರೇನ್ರಿ?
ನಾನ್ ವೆಜ್ ಇಲ್ಲಿ ವೆಜ್ ಇದೆ.
ಅದ್ರಲ್ಲಿ ಕಾಸ್ಟ್ಲಿನೂ ಇರ್ಬೋದಲ್ರಿ.
ಹೌದು.
ಇದು ರೇಟಿನ.
ಇಲ್ಲೂ ಅಡ್ಡಿ ಇಲ್ರಿ.
ನೋಡ್ರಿ, ಇಲ್ಲೆಲ್ಲ ಬಾಯ್ಸ್ ಫ್ರೆಂಡ್ಸ್ ಫ್ರೆಂಡ್ಸ್ ಹೆಂಗ್ ಬಂದಾರ. ಬರೀ ಗರ್ಲ್ಸಿಗೆ ಅಷ್ಟ ಅಲ್ದ ಬಾಯ್ಸ್ನು ಮಸ್ತ್ ಬಂದ್ ಎಂಜಾಯ್ ಮಾಡ್ಬೋದು.
ಹಾಯ್.
ಸ್ಪೆಷಲಿ ನಮ್ದು ಉತ್ತರ ಕರ್ನಾಟಕ ಊಟ ಮಾಡಕ ದೂರ ದೂರಿಂತ್ರ ಬರ್ತಾರ.
ಹೌದು.
ಎಲ್ಲಾರ್ಗು ನಮ್ ಊಟ ಅಂದ್ರ ಅಷ್ಟ್ ಇಷ್ಟ.
ಹೌದು.
ಅವ್ರೇನೋ ಹ್ಮ್ ಅವರು ನಮ್ ಸಬ್ಸ್ಕ್ರೈಬರ್ಸ್ ಅಂತೆ.
ಮತ್ ನೈಟ್ ಸ್ಟೇ ಕೂಡ ಅದಾರ ನೋಡ್ರಿ ಅವರು.
ಸೊ ಅವ್ರಿಗೂ ನಮ್ ವಿಡಿಯೋಸ್ ಒಳಗೆ ಮಾತಾಡ್ಬೇಕು ಅನ್ನೋದು ಭಾಳ ಆಸೆ ಇತ್ತು. ಸೊ ಅದಕ್ಕೋಸ್ಕರ ಮಾತಾಡ್ರಿ ಅಂತೇಳಿ ಅವ್ರಿಗೂ ಒಂದು ಚಾನ್ಸ್ ಕೊಟ್ವಿ. ಮಸ್ತ್ ಮಾತಾಡಿದ್ರು ಬಿಡ್ರಿ, ಮಸ್ತ್ ಅಂದ್ರೆ ಮಸ್ತ್ ಮಾತಾಡಿದ್ರು. ಎಷ್ಟು ರೆಸ್ಪೆಕ್ಟ್ ಕೊಟ್ರ
ಅವ್ರದ್ದು ಈ ಲಾಗ್ ಒಳಗೆ ಹಾಕಿರ್ತೇನೆ, ಪ್ಲೀಸ್ ನೋಡ್ರಿ.
ನೋಡ್ರಿ. ಹಾ,
ಮತ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ.
ನಿಮ್ಗೆ ಹೆಂಗ್ ಅನಿಸ್ತು ಅಂತ ಹೇಳ್ರಿ. ಆದ್ರೂ ಸ್ಪೆಷಲ್ ಆಗಿ ನಿಮಗೋಸ್ಕರ ನಾವು ಪ್ಲೇಸ್ ತೋರ್ಸಾಕ್ ಬಂದೇವಿ. ಮತ್ತು ನೀವು ಡೆಫಿನೆಟ್ ಬರ್ರಿ, ಬಂದಾಗ ಮತ್ ಹೇಳ್ರಿ ಇಲ್ಲಿ ನಮ್ ವಿಡಿಯೋ ನೋಡಿ ಬಂದಿದ್ವಿ ಅಂತ ಹೇಳಿ ಒಂದ್ಸಲ ಅಂದ್ರೆ ನಮ್ಗೂ ಒಂಥರ ಖುಷಿ ಆಕೈತಿ.
ಖುಷಿ ಆಕೈತಿ. ಮಾಡ್ಬೋದು.
ಈ ತರ ಎಲ್ಲ ಡ್ರೆಸ್ಸಸ್ ಹಾಕೊಂಡು ನಾವು ಫೋಟೋ ಶೂಟ್ ಮಾಡ್ಬೋದ್ರಿ. ಅಂದ್ರೆ ಲಂಬಾಣಿ ಡ್ರೆಸ್, ಆಮೇಲೆ ಮಹಾರಾಷ್ಟ್ರ ಸ್ಟೈಲ್ ಡ್ರೆಸ್.
ಇದ್ರ ರೊಕ್ಕ ತಗೋತಾರ್ರಿ ಏನ್ರಿ? ಹಂಗ ಫ್ರೀ ಒಳಗೈತ್ರಿ?
ಒಂದ್ ನೂರ್ ರೂಪಾಯಿ.
ಹಾ, ಇದ್ರದ್ದು ಚಾರ್ಜಸ್ ಬಂದು ಬೇರೆ, ಅದು ಅಂದ್ರೆ ರೆಸಾರ್ಟಿನ ಚಾರ್ಜಸ್ ಬೇರೆ, ಇದ್ರ ಚಾರ್ಜಸ್ ಬೇರೆ.
ಒಂದ್ ಡ್ರೆಸ್ಸಿಗೆ ನೂರು ರೂಪಾಯಿ.
ಇದ್ರದ್ದು ಒಂದ್ ಡ್ರೆಸ್ಸಿಂದ ಹಂಡ್ರೆಡ್ ರುಪೀಸ್.
ಇದು ಎಕ್ಸ್ಟ್ರಾ ಡ್ರೆಸ್, ಇದು ಎಕ್ಸ್ಟ್ರಾ ಡ್ರೆಸ್ ನೀವು ಹಾಕೋಬಹುದು ಹಾಕೋಬಹುದು.
ನಮ್ದು ಉತ್ ಉತ್ತರ ಕರ್ನಾಟಕ ಒಳಗ ಯಾವ ತರ ಮಂದಿ ಡ್ರೆಸ್ ಹಾಕೋತಿದ್ರು ಆ ತರ ಡ್ರೆಸ್ಸು ಐತಿ.
ಈ ಡ್ರೆಸ್ ಲಂಬಾಣಿ ಡ್ರೆಸ್ ಹಾಕೊಂಡ್ರ ನಾವು ಡ್ಯಾನ್ಸ್.
ಹಾ, ಲಂಬಾಣಿ ಡ್ರೆಸ್ ಐತ್ರಿ, ಆಮೇಲೆ ಮಹಾರಾಷ್ಟ್ರ ಡ್ರೆಸ್ ಐತ್ರಿ.
ಆರ್ಮಿಗೆ
ಹಾ.
ಸರ್ ಆರ್ಮಿಗೆ ಹೋಗಿ ಜಗ್ ವಸ್ತ ಮಾಡ್ಸ್ಯಾರ ಹೇಳ್ರಿ.
Hi friends.
ನೋಡ್ರಿ ನೋಡ್ರಿ ಈಗ ನಾವು gangebhavi resort ಒಳಗ ಅದೇವಿ. ಮಸ್ತ್ ನೋಡ್ರಿ ಇಲ್ಲಿ ಎಲ್ಲಾ ಜ್ಯುವೆಲರೀಸ್ ಗ್ಯುವೆಲರೀಸ್ ಎಲ್ಲಾ ಹೊಸ ಹೊಸದ್ ಮಸ್ತ್ ಅಂದ್ರ ಮಸ್ತ್ ಸಿಗ್ತೈತ್ರಿ. ನೀವೆಲ್ಲಾ ಫೋಟೋ ಶೂಟ್ನು ಮಾಡ್ಕೋಬಹುದು, ಪ್ರೀ ವೆಡ್ಡಿಂಗ್ ಶೂಟ್ನು ಮಾಡ್ಕೋಬಹುದು. ಇಲ್ಲಿ ಬಂದ್ ಮಸ್ತ್ ಸೀನು ಎಲ್ಲಾ ನೇಚರ್ ಎಲ್ಲಾ ಮಸ್ತ್ ಐತಿ. ಈ ತರ ಬರೀ ನಮ್ಗ ಅಷ್ಟ ಅಲ್ದ ಮನಿಗೂ ಕೂಡಾನು ಸಿಗ್ತೈತಿ. ಜಸ್ಟ್ ಹಂಡ್ರೆಡ್ ರುಪೀಸ್, ಒಂದ್ ಡ್ರೆಸ್ಸಿಗೆ ಹಂಡ್ರೆಡ್ ರುಪೀಸ್. ಮಸ್ತ್ ಹೆಂಗ್ ಬೇಕ್ ಹಂಗ್ ಫೋಟೋ ಶೂಟ್ ಮಾಡ್ಬೋದು ನೋಡ್ರಿ. ಒಂದ್ ನೋಡ್ರಿ ಬೇಕಂದ್ರ ಒಂದ್ ತಾಳಿ ನಿಂತ್ರ ಹಿಡಿದು ಎಷ್ಟು ಕ್ಯೂಟ್ ಕ್ಯೂಟ್ ಆಗಿ ಅದಾವ ನೋಡ್ರಿ. ಒಂದ್ ಕಿವ್ಯಾನ್ ನಿಂತ್ರ ಹಿಡಿದು ಒಂದ್ ಎಲ್ಲಾ ಬಿಂದಿ, ಒಂದ್ ಬ್ಯಾಂಗಲ್ಸ್ ನಿಂತ್ರ ಎಲ್ಲಾನು ಪ್ರತಿ ಒಂದನು ಅವ್ರ ಕೊಡ್ತಾರ ನೋಡ್ರಿ. Just hundred rupees. ನಿಮ್ಗೆ ಏನಾದ್ರು ಶೂಟ್ ಗೀಟ್ ಎಲ್ಲ ಮಾಡ್ಬೇಕಂದ್ರೆ ಎಲ್ಲಾರು ಇಲ್ಲೇ ಬರ್ರಿ. ನಾವಂತ್ರು ಮಾಡಿದ್ವಿ. ನೆಕ್ಸ್ಟ್ ಇವಾಗ ನಿಮ್ ಟರ್ಮ್, ಬಂದ್ ಒಂದ್ಸಲ ಎಂಜಾಯ್ ಮಾಡ್ರಿ.
ಬೀಸುವ ಕಲ್ಲಿಗೆ ನಾ ಮುಂದ ನೀ ಮುಂದ, ಬೀಸುವ ಕಲ್ಲಿಗೆ ನಾ ಮುಂದ ನೀ ಮುಂದ. ಗೆದ್ದು ಮೂಡಲ ಕೆಂಪರಿವಾಗ, ಮುಂಜಲೆ ಹರಿಯಾಗೆದ್ದು ಮೂಡಲ ಕೆಂಪರಿವಾಗ, ಸ್ವಾಮಿ ಮೂಡಿ ಬರುವಾಗ ಹಾಡ್ಯಾಡಿ ಅಳುತ್ತಾನ್ರಿ ಜೋ ಜೋ.
ಮುಂಜಾನೆ ಹರಿಯಾಗೆದ್ದು ಮೂಡಲ ಕೆಂಪರಿವಾಗ
ಈಗ ನಾವು ಈಗ ಜಿಪ್ ಲೈನ್ ಮತ್ತು ಸೈಕ್ಲಿಂಗ್ ಮಾಡಕ್ ಹೊಂಟಿದ್ದೇವೆ. ಇಲ್ಲಿದೆ ನೋಡ್ರಿ ಈ ಸೆಟ್.
ಬರ್ರಿ, ಯಾವ ತರ ಅಡ್ವೆಂಚರ್ ಮಜಾ ಆಕೈತೆ ಅಂತ ಹೇಳಿ ನೋಡೋಣಂತ.
ಯಾವ ಥರ ಎಕ್ಸ್ಪೀರಿಯನ್ಸ್ ಇದೆ ಅದನ್ನು ಶೇರ್ ಮಾಡ್ತೇನೆ ನಿಮ್ಗೆ.
ಬರ್ರಿ.
ಕಾಗದದ ದೋಣಿಯಲ್ಲಿ ನಾ ಕೂರುವಂತ ಹೊತ್ತಾಯಿತೆ, ಕಾಣಿಸದ ಹನಿಯೊಂದು ಕಣ್ಣಲ್ಲೇ ಕೂತು ಮುತ್ತಾಯಿತೆ. ಹಗುರಾದೀತೇನೋ ನನ್ನೆದೆಯ ಭಾರ, ಕಂಡೀತೇನೋ ತಂಪಾದ ತೀರ. ಸಿಕ್ಕೀತೆ ಮುಂದಿನ ದಾರಿ ನನ್ನ.
ಪ್ಯಾಂಪರ್ಸ್ ಗಟ್ಟಿ.
ಪ್ಯಾಂಪರ್ಸ್ ನಾ ಸ್ಪೀಡಾಗಿ ಮಾಡ್ತೇನೆ ನೋಡ್ರಿ.
ಹಾ ಹಾ ಹಾ
ಎರಡು ವರ್ಷ ಗುಡ್ಡದ ಮೇಲೆ ಕಟ್ ಮಾಡಿ ಬಂದೆವು ಎಲ್ಲ.
ಅದು ಗೊತ್ತಿದೆ ಎಲ್ಲ.
ನೋಡ್ರಿ, ಇಲ್ಲಿರೋ ಸ್ಟಾಫ್ ಎಲ್ಲ ಅನ್ನ ಅಂತಾರ. ನನ್ನ ಹಸ್ಬೆಂಡಿಗೆ ಇದೆಲ್ಲ ಕಾಮನ್ ಅಂತೇಳಿ, ಯಾಕಂದ್ರ ಅಲ್ಲೆಲ್ಲ ಡ್ಯೂಟಿ ಒಳಗೆ ಇದೆಲ್ಲ ಮಾಡಿ ಮಾಡಿ ರೂಢಿ ಇರ್ತೈತಲ್ಲ ಇವ್ರಿಗೆ.
ಇದೆಲ್ಲ ಟಫ್ ಇರುತ್ತೆ ಮೇಡಮ್ ಅಲ್ಲಿ.
ಹಾ, ಕಾಮನ್. ಅಯ್ಯೋ, ಆಗಲಿಂತ್ರ ಬೇರೆಯವರೆಲ್ಲ ಆಟ ಆಡ ಅಂತಾರ. ಅಷ್ಟು ಕಷ್ಟಪಟ್ರು ನನ್ನ ಹಸ್ಬೆಂಡ್ ಒಂದ್ ನಿಮಿಷದೊಳಗ ಪಟಾಪಟ್. ಏನ್ ನೋಡಿಲ್ಲ, ಹೇಳ್ತೇನೆ ನೋಡಿಲ್ಲ, ಏನಾರ ಮಾಡ, ಚಡ್ಡಿ ಗಟ್ಟಿ ತಗೊಂಡ್ ಬಾ, ಚಡ್ಡಿ ಹರ್ಕೊಂಡ್.
ಆತ? ಹಾ.
समझ रहे हो? समझ रहे हो आप? समझ रहे हो ना?
ಮಳೆ, ಈ ಮಳಿ ಒಳಗ ಇದು ಫ್ರೂಟ್ಸ್, ವಾವ್, ಇಲ್ಲೆಲ್ಲ ನೋಡ್ರಿ ಇಲ್ಲಿ ಯಾವ ತರ ಎಂಜಾಯ್ ಮಾಡೋ ಅಂತ. ನಿಜ ಹೇಳ್ತಾ ಇದೀನಿ, ಅಷ್ಟಂದ್ರ ಅಷ್ಟು ಮಸ್ತ್ ಐತಿ ಪ್ಲೇಸ್.
ಮಸ್ತ್. ಇಲ್ಲಿ ಬೋಟಿಂಗ್ ಚಾಲು ಇದೆ, ಮಳೆ ರೇನು ಚಾಲು ಇದೆ, ಬೋಟಿಂಗು ಚಾಲು ಇದೆ. ಇಲ್ಲಿ ನೋಡ್ರಿ, ಅಲ್ಲೆಲ್ಲ ರೋಪ್ ಕ್ಲೈಂಬಿಂಗ್ ಮಾಡೋಣ ಅಂತೇಳಿ ಕೈ ಕೊಟ್ಟು ಬಂದಾರೆಲ್ಲ.
ಅವ್ರ ಮುಂದೆ ಹೇಳ್ತೀನಿ ನಾನು. ಏನ್ ಗೊತ್ತಾ ಗಾಯ್ಸ್, ನಾ ಒಂದ್ ಹೇಳ್ತೀನಿ ನೋಡಿ. ಇಲ್ಲೆಲ್ಲ ಅಲ್ಲಿ ಬೋಟಿಂಗ್ ಮಾಡ್ತಾ ಇದಾರಲ್ಲ ಅವರೆಲ್ಲ ನನ್ನ ಹಸ್ಬೆಂಡ್ ಜೊತೆ ಏನ್ ಹೇಳಿದ್ರು, ಇವ್ರು ಸೋಲ್ಜರ್ ಅಲ್ಲ, ಅದಕ್ಕೆ ಎಲ್ಲ ಅವ್ರ ಆಟ ಆಡ್ಸೋ ಸ್ಟಾಫ್ ಅದು ಏನಂದಿದ್ರು, ಈ ಅಣ್ಣಗೇನ್ ಕಾಮನ್ ಇದು ಒಂದ್ ನಿಮಿಷದೊಳಗೆ ಹತ್ತುತ್ತಾರಂತೆ. ಇದೆಲ್ಲ ಫುಲ್ ಅಡ್ವೆಂಚರ್ ಎಲ್ಲ ಅವ್ರಕ್ಕಿಂತ ಅವ್ರು ಟೂ ಅವರ್ಸ್ ಮುಂಚೆ ಮಾಡ್ತಾ ಇದ್ರ, ಇವ್ರು ಹೋಗಿ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಒಳಗೆ ಕಂಪ್ಲೀಟ್ ಮಾಡಿದ್ರು. ಅದನ್ನ ನೋಡಿ ಹೆದರಿ ಇವ್ರ ಜೊತೆ ಚಾಲೆಂಜ್ ಮಾಡಿದವ್ರು ಓಡಿ ಬಂದ್ ಹಬ್ಬ ಅಂದ್ರು ಒಂದು ಸೆವೆನ್ ಟು ಏಟ್ ಏಟ್ ಜನ ಇದ್ರು.
ಏಳೆಂಟು ಜನ ಇದ್ರ.
ಇವ್ರ ಜೊತೆ ಚಾಲೆಂಜ್ ಮಾಡಿದ್ರು ಹಿಂಗ ಅಂತೇಳಿ ಚಾಲೆಂಜ್ ಮಾಡಿ ನಮ್ ಹಿಂಗ್ ಮಾಡಿ ಹಿಂಗ್ ಹೊಳ್ ನೋಡ ಅಂತಿದ್ದೆ, ಹೊಳ್ ನೋಡೋ ಮಟ ಇಲ್ಲ ಇಲ್ಲ ಅವ್ರು ಓಡಿ ಪಾರ ಪಾರಾಗ್ ಬಂದ್ಬಿಟ್ಟಾರ.
ಇದು ಹಿಡ್ಕೊ, ಅವ್ರು ತೋರಿಸ್ತೇನೆ, ನಾನು ತೋರಿಸ್ತೇನೆ ನೋಡಲ್ಲ ಅವ್ರ. ನೋಡಿ ಇವ್ರ ನೋಡ್ರಿ, ಅವ್ರು six to seven member.
Challenge challenge ಮಾಡ್ತೇನೆ ಅಂತ ಹೇಳಿ ಓಡ್ ಬಂದ್ರಿ ಅಲ್ಲ, ಚಾಲೆಂಜ್ ಮಾಡ್ತೇನೆ ಅಂತ ಹೇಳಿ ಓಡ್ ಬಂದ್ರಿ.
सर इधर आइए सर।
ಚೋರ್ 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 ಪಕಡಾಯಿ.
हाँ, ऊपर हाथ करो सर। देखो थोड़ा चड्डा हिलाओ सर, यहाँ से हिलाओ।
ಅಯ್ಯೋ,
ए सर, वाह भाई वाह, वाह भाई वाह, वाह भाई वाह सर।
कहाँ छुपा के रख दिया आप?
एक फोन लो और आईफोन करके दो, दो दो फोन करके दो।
ठीक है ठीक है।
ರೈನ್ ಡ್ಯಾನ್ಸ್ ಮಾಡಿ ಎಲ್ಲ ಮುಗೀತ. ಈಗ ರೂಮ್ ಹತ್ರ ಹೋಗ್ತಾ ಇದ್ದೀವಿ. ಎಲ್ಲ ಡ್ರೆಸ್ ಗಿಸ್ ಚೇಂಜ್ ಮಾಡಿ ಸ್ವಲ್ಪ ಊಟಕ್ಕೆ ಬರ್ಬೇಕಂತ ಹೇಳಿ. ನಾನು ನಿಜ ಹೇಳ್ತಾ ಇದ್ದೀನಿ, ಇಲ್ಲಿ ರೇನ್ ಆಕ್ಟಿವಿಟೀಸ್ ಎಲ್ಲ ಭಾಳ ಅಂದ್ರೆ ಭಾಳ ಐತಿ. ಬರೋ ಮುಂದೆ ಒಂದು ಹತ್ತು ಜೊತೆ ಡ್ರೆಸ್ ಇಟ್ಕೊಂಬರ್ರಿ, ಇಲ್ಲ ಅಂದ್ರೆ ಸಾಲೋದೇ ಇಲ್ಲ. ನಾವಿಬ್ರು ಮಾಡಿರೋ ತಪ್ಪ ಅದು. ನಾವೇನು ಅನ್ಕೊಂಡೇವು, ನಮ್ಗೆ ಅಷ್ಟೆಲ್ಲ ಗೊತ್ತಿಲ್ಲ ರೇನ್ ಆಕ್ಟಿವಿಟೀಸ್ ಅದು ಐತೆ ಅಂತೇಳಿ ಒಂದೆರಡು ಡ್ರೆಸ್ ಅಷ್ಟೇ ತೊಗೊಂಬಂದ್ಬಿಟ್ಟೇವಿ.
ಹ್ಮ್ ಇನ್ನು ಡ್ರೆಸ್ಸಸ್ ಬೇಕಿತ್ತು ಭಾಳ.
ಹ್ಞೂ, ತರಬೇಕಾಗಿತ್ತು, ತಂದಿಲ್ಲ. ಅದಕ್ಕೆ ನಾವು ಮಾಡಿರೋ ಥರ ನೀವು ಮಾಡಬೇಡ್ರಿ, ಬರೋ ಮುಂದೆಲ್ಲ ತಂಬರ್ರಿ. ನಮ್ಮ ಹಸ್ಬೆಂಡ್ ಅವ್ರ ಮಕ್ಳು ಇಲ್ಲಿ ಆಟ ಆಡ ಅಂತಾರ, ಅವ್ರಿಗೂ ಊಟಕ್ಕೆ ಕರಿತೆ. ಲೇ ಬರ್ರಿಲ್ಲ ಊಟಕ್ಕ, ಊಟ ಮಾಡಕ್ ಹೋಗೋಣ ಬರ್ರಿ. ಕರಿಯಲ್ಲ ಪಾಪ.
ಆಟದೊಳಗೆ ಬಿಜಿ ಅದಾರ ಇನ್ನೂರು, ಆಟ ಆಡೋದ್ರೊಳಗೆ ಬಿಜಿ ಅದಾರ.
ಹ್ಮ್ ಹ್ಮ್ ಇವಾಗ ಊಟಕ್ಕೆ ಏನೇನ್ ಐತೆ ಅಂತ ಆಫ್ಟರ್ನೂನ್ ತೋರಿಸ್ತೇವೆ ಬರ್ರಿ.
ಹೆಸರು ಕಾಳು ಪಲ್ಯ,
ಪಲ್ಯ, ಮತ್ತು ಅದಾದ ನೆಕ್ಸ್ಟ್ ಬದ್ನೆಕಾಯಿ ಪಲ್ಯ,
ಬದ್ನಿಕಾಯಿ ಪಲ್ಯ, ಚಪಾತಿ
ಚಪಾತಿ,
ಮತ್ತು ಜೋಳದ ರೊಟ್ಟಿ,
ಜೋಳದ ರೊಟ್ಟೆ,
ಕಟ್ ಕಟ್ ರೊಟ್ಟಿ, ಕಟಕ್ ರೊಟ್ಟಿ,
ಕಟ್ ಕಟ್ ಅಲ್ಲ ಜೋಳದ ರೊಟ್ಟಿ,
ಕಟಕ್ ರೊಟ್ಟಿ,
ಆಮೇಲೆ ಕರ್ಚಿಕಾಯಿ,
ರೈಸ್ ರೈಸ್ ಆಮೇಲೆ ತೊಗೊಂಬ.
ರೈಸ್ ರೈಸ್ ಐಟಮ್ಸ್, ಆಮೇಲೆ ಪುಳಿಯೋಗರೆ, ರೈಸ್, ಮತ್ತೇನಿದೆ ಸಾಂಬಾರ್, ಮತ್ತು ಪಾಪಡ್.
ಪುಳಿಯೋಗರೆನ ಪಾಪ್ ಪಾಪಡ
ಹಾ, ಮತ್ತು ಊಟ ಆದ ನೆಕ್ಸ್ಟ್ ಜೈನ್ ಊಟ. ಜೈನ್ ಊಟ ಯಾರು ಮಾಡ್ತಾರಲ್ಲ ಅವರಿಗೆ ಸಪ್ರೇಟ್ ಇದು.
ಸಪ್ರೇಟ್ ಆಗಿ.
ಇಲ್ಲಿ ವೆರೈಟಿ ವೆರೈಟೀಸ್ ಆಫ್ ಚಟ್ನಿ, ಕೆಂಪು ಹಿಂಡಿ, ಕರೆ ಹಿಂಡಿ, ಆಮೇಲೆ ಬಿಳೆ ಹಿಂಡಿ, ಗುರೋಳ್ ಚಟ್ನಿ, ಶೇಂಗಾ ಚಟ್ನಿ, ಆಮೇಲೆ ನೆಕ್ಸ್ಟ್ ಸಲಾಡ್, ಮೊಸರು, ಆಮೇಲೆ ಇಲ್ಲ ಇಲ್ಲ ಹಾಗಲಕಾಯಿ ಇದೆ.
ಕೆಂಪ್ ಚಟ್ನಿ ಇದು. ಹಾಗಲ್ಕಾಯಿ ಪಲ್ಯ ಇದು ನೋಡ, ಹಸಿಕಾಯಿ ಚ- ಇದು ಚಟ್ನಿ ಇದು.
ವಾವ್, ಎಲ್ಲ ಚಟ್ನಿ, ವೆರೈಟಿ ವೆರೈಟಿ ಆಫ್ ಚಟ್ನಿ.
ಒಂಥರ ಹಸಿಕಾಯಿ ಚಟ್ನಿ. ಮೊಸರು ಮೊಸರು ಒಳಗೆ ಹಾಕೋತಿ, ಹಿಂಗ ಹಾಕೋತಿ ಚಟ್ನಿ ಒಳಗ.
ಹ್ಮ್ ನೋಡ್ರಿ ಇಲ್ಲಿ ಇಲ್ಲಿ ವೆರೈಟಿ ವೆರೈಟಿ ಆಫ್ ಚಟ್ನಿ.
ತಿಂದ್ರೆ ಮಜಾನ ಮಜಾ.
ನನಗಂತೂ ಮೊಸರು ಅಂದ್ರೆ ಅಷ್ಟು ಇಷ್ಟ.
ಇದೆ. ಎಷ್ಟಂದ್ರ ಅಷ್ಟು ಐಟಮ್ಸ್ ಕೊಟ್ಟಾರ. ನಿಜ ಹೇಳ್ತೀನಿ, ಹೆಂಗ್ ಅನ್ಸಂತೈತಿ ಹೊಟ್ಟಿ ಒಂದ್ ಇದ್ದಿದ್ ಎರಡೆರಡು ಹೊಟ್ಟಿ ಇರ್ಬೇಕು ಅನ್ಸಂತೈತಿ, ಅಷ್ಟು ಐಟಮ್ಸ್ ಕೊಟ್ಟಾರ.
ಹ್ಮ್
ಲಿಟ್ರಲಿ ತಿಂದು ಸಾಕಾಗಿದ್ ಮನಿಗ್
ಮತ್ತೆ ಎಲ್ಲಾ ಐಟಮ್ ಟೇಸ್ಟ್ ಕೂಡ ಅದಾವ ಮಸ್ತ್.
ತಿಂದು ಸಾಕಾಗಿದ್ ಇವನ್ ಮನಿಗ್ ಕೂಡ ಒಯ್ಬೋದು, ಅಷ್ಟು ಐಟಮ್ಸ್ ಕೊಟ್ಟಾರ.
ನೋಡಿ ಫ್ರೆಂಡ್ಸ್, ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಇದೆ. ಸ್ವಿಮ್ಮಿಂಗ್ ಪೂಲ್ ಯಾವ ರೀತಿ ಎಂಜಾಯ್ ಮಾಡ್ತಿದ್ದಾರೆ ನೋಡಿ ಎಲ್ಲ ಫ್ರೆಂಡ್.
ಈಗ ಎಲ್ಲ ಇವೆಂಟ್ಸ್ನು ಕಂಪ್ಲೀಟ್ ಆದ್ವು ಗೈಸ್. ನೋಡ್ರಿ, ಟಾಂಗಾ ರೈಡು ಕಂಪ್ಲೀಟ್ ಮಾಡಿ ಬಂದ್ವಿ, ಮಳೆನೂ ಬರ್ತಾ ಇದೆ ಮಸ್ತ್. ಈಗ ನಮ್ ಟರ್ಮ್ ಅಂತೂ ಮುಗೀತು, ಈಗ ಇವಾಗ ಇರೋದೆಲ್ಲ ನಿಮ್ ಟರ್ಮ್. ಆಕ್ಚುಲಿ ಇದ್ರ ಪ್ರೈಸಸ್ ಅಂದ್ರೆ ಸೀಸನ್ ಮೇಲೆ ಬೇರೆ ಬೇರೆ ತರ ಪ್ರೈಸಸ್ ಐತಿ. ನಾ ನಿಮ್ಗೆ ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೇನಿ, ಕಾಂಟ್ಯಾಕ್ಟ್ ಮಾಡಿ ಕೇಳ್ರಿ ಯಾವ ತರ ಅಂದ್ರ resort ಇಂದ ಸ್ಟೇ ಆದ್ರೆ ಅದ್ರ ಪ್ರೈಸ್ ಬೇರೆ ಐತಿ, one day just one day visit ಮಾಡ್ತೇವಂದ್ರ ಅದ್ರ ಪ್ರೈಸ್ ಬೇರೆ ಐತಿ. ನಿಜ ಹೇಳ್ತೀನಿ, ಭಾಳ ಅಂದ್ರ ಭಾಳ ಕಡಿಮೆ ಐತಿ ಹೊರಗಡೆ ಎಲ್ಲ ಕಂಪೇರ್ ಮಾಡಿದ್ರ. ಮಸ್ತ್ ಒಂದ್ಸಲ ಬರ್ರಿ, ಮಸ್ತ್ ಮಜಾ ಮಾಡ್ರಿ. ಬರೀ ಫನ್ ಅಷ್ಟ ಮಾಡೋದಲ್ದೆ ನೀವು ಊಟನೂ ಮಸ್ತ್ ತಿನ್ಬೋದು.
ಅಡ್ವೆಂಚರ್ಗಳು ಭಾರಿ ಭಾರಿ ಮಸ್ತ್ ಅದಾವ ಅಲ್ಲಿ. ಈಗ
ಅಡ್ವೆಂಚರ್ಸ್ ಅಂತೂ ಮಸ್ತ್ ನೆಕ್ಸ್ಟ್ ಲೆವೆಲ್. ಇನ್ನು ಇನ್ನು ಜಾಸ್ತಿ ಜಾಸ್ತಿ ಇನ್ನು ಮತ್ತೆ ಇನ್ನು ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ನಿಜ ಹೇಳ್ತೀನಿ, ನಮ್ ಸುತ್ತಲೂ ಮುತ್ತಲ ಅಂದ್ರೆ ಹುಬ್ಳಿ ಧಾರವಾಡ ಹತ್ರ ಈ ತರ resort ನಾವ್ ಇಲ್ಲೇ ಫಸ್ಟ್ ಟೈಮ್ ನೋಡಿದ್ದು. ನಿಮ್ಗೆ ಇದೇ ತರ ನೆಕ್ಸ್ಟ್ ಇಂಟ್ರೆಸ್ಟಿಂಗ್ ಆಗಿರೋ ಮತ್ತೊಂದ್ ಯಾವ್ದಾದ್ರು ಪ್ಲೇಸ್ ನ ಕರ್ಕೊಂಡ್ ಹೋಗ್ತೀವಿ, ಬರ್ರಿ ನೋಡಂತ್ರಿ ಅಂತ. ಮತ್ ಯಾರೆಲ್ಲ ಈ ಪ್ಲೇಸಿಗೆ ಆಲ್ರೆಡಿ ಬಂದ್ ಹೋಗಿರ್ ನೋಡ್ರಿ, ಅವರು ಕಮೆಂಟ್ ಹಾಕೋದನ್ನ ಮರಿಬೇಡ್ರಿ. ಪ್ಲೀಸ್ ನನ್ನ ಚಾನಲ್ಗೆ ಲೈಕ್, ಶೇರ್, ಕಮೆಂಟ್ ಮಾಡ್ರಿ. ನಿಮ್ಗೆ ಏನಾರು ಈ resort ಭಾಳ ಇಷ್ಟ ಆಗಿತ್ತಂದ್ರೆ ಸಬ್ಸ್ಕ್ರೈಬ್ ಮಾಡಿ ಹೋಗೋದನ್ನ ಮರಿಬೇಡ್ರಿ. ಆಮೇಲೆ ಒಂದ್ಸಲ ಪ್ಲೀಸ್ ಡೆಫಿನೆಟ್ ನಿಮ್ಮ ಮಕ್ಳಿಗೆ ನಿಮ್ಮ ಮಕ್ಳಿದ್ರೆ ಕರ್ಕೊಂಡು ಬಂದ ಬರ್ರಿ. ಯಾಕಂದ್ರೆ ಮಕ್ಳಿಗೆ ಅಂದ್ರೆ ಭಾಳ ಇಷ್ಟ. ಯಾಕಂದ್ರೆ ನಾವ್ ಯಾಕೆ ಮಕ್ಳು ಮಕ್ಳನ್ನ ಅಂತೇನಂದ್ರೆ, ನಾ ಆಕ್ಚುಲಿ ಹೇಳ್ಬೇಕಂದ್ರೆ ನಾ ಯಾವಾಗ್ಲೂ ದೊಡ್ಡವ್ರ ಜೊತೆ ಜಾಸ್ತಿ ಇರೋದೇ ಇಲ್ಲ, ನಾ ಸಣ್ಣ ಹುಡುಗರ ಜೊತೆನೇ ಜಾಸ್ತಿ ಇರೋದು. ಸೊ ಅವ್ರಿಗೋಸ್ಕರ ಈ ಪ್ಲೇಸ್ ಮತ್ತೆಲ್ಲ ನಿಮ್ಗೋಸ್ಕರನು ಈ ಪ್ಲೇಸ್ ತೋರ್ಸೀವಿ. ಲಿಟ್ರಲಿ ಹೇಳ್ಬೇಕಂದ್ರೆ ಎಷ್ಟು ಮಜಾ ಬರ್ತೈತೆ ಅಂದ್ರೆ ಅಷ್ಟು ಮಜಾ ಬರ್ತೈತೆ ನೋಡ್ರಿ. ನೋಡ್ರಿ ಇದು ನಮ್ದೆಲ್ಲ ರೂಮ್ಸ್ ಇವು. ಇದು ರೂಮ್ ಹಿಂದ್ಗಡೆನ ಲೇಕ್ ಐತಲ್ಲ, ಎಂತ ಮಜಾ ಅಂದ್ರ ನೆಕ್ಸ್ಟ್ ಲೆವೆಲ್.
ನೀವು ಕಾಣ್ತಿದೆಯಲ್ಲ ರೂಮ್ ಹಿಂದ್ಗಡೆ ಲೇಕ್. ಮತ್ತೆ ಇವೆಲ್ಲ ಹೋಮ್ ಸ್ಟೇ ರೂಮ್ಸ್ ಡಬಲ್, ಕೆಳಗಡೆ ಒಂದು ಮೇಲ್ಗಡೆ ಒಂದು, ಟೋಟಲ್ ಇವು ಹನ್ನೆರಡು ಅದಾವ. ಮತ್ತೆ ಟೆಂಟ್ ಹೌಸು ಇದೆ ಅಲ್ಲಿ, ಟೆಂಟ್ ಅಲ್ಲಿ ಕೂಡ ಇರ್ಬೋದು, ಅದು ಒಳ್ಳೆ ಫೆಸಿಲಿಟಿ ಇದೆ. ಅದರ ಚಾರ್ಜಸ್ ಕಮ್ಮಿ ಇದಾವ ಸೊ ಭಾಳ.
ಮತ್ತ ಅದು ಪ್ರೈಸ್ ಕಡಿಮೆ ಇದಾವೆ. ನೀವು ಅವ್ರ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಕೇಳ್ರಿ ಯಾವ ತರ ಚಾರ್ಜಸ್ ಐತ್ ಅಂತೇಳಿ ಅವ್ರು ಹೇಳ್ತಾರ. ಅಂದ್ರೆ season wise, according to season prices change ಆಗ್ತಾ ಇರುತ್ತೆ. ಮತ್ ನೀವು ಅದಕ್ಕ ನನ್ಗೆ ಹೇಳಕ್ ಹೋಗ್ಬೇಡ್ರಿ, ನಾ ಈಗ ಒಂದ್ ಇವಾಗ ಒಂದ್ ಪ್ರೈಸ್ ಹೇಳಿರ್ತೀನಿ, ಮತ್ ಆಮೇಲೆ ಅವಾಗ ಇಲ್ಲ ನೀವ್ ಹೇಳಿರೋ ಪ್ರೈಸ್ ಇಲ್ಲ ಇವಾಗ ಚೇಂಜ್ ಐತಿ ಅನ್ನಕ್ ಹೋಗ್ಬೇಡ್ರಿ. ಸೊ ಅದಕ್ಕೋಸ್ಕರ ನಾ ಪ್ರೈಸ್ ಹೇಳಲ್ಲ, ಅವ್ರು ಕಾಂಟ್ಯಾಕ್ಟ್ ಮಾಡ್ರಿ. ಅವ್ರು ಕಾಂಟ್ಯಾಕ್ಟ್ ಮಾಡಿ ಕೇಳಿದ್ರೆ ಅವರೆಲ್ಲ ಹೇಳ್ತಾರ. ಮತ್ ಇವನ್ ಇಲ್ಲಿ ಸ್ಟಾಫ್ ಅಂತೂ ಇಷ್ಟು ಫ್ರೆಂಡ್ಲಿ ಅದಾರ ಅಂದ್ರ ಒಂಥರ ಮನ್ಯಾಗಿನವ್ರ ತರ ಕೇರ್ ಮಾಡ್ತಾರ. ನಮ್ಗೆ ಪ್ರತಿ ಸಲ ನಮ್ಗೆ ನಾಷ್ಟಾ ಮಾಡೋದು ನಮ್ಗೆ ಏನು ಕಬರ್ ಇರೋದಿಲ್ಲ. ಅವರ ಕಾಲ್ ಮಾಡಿ ಮಾಡಿ ರೂಮ್ ಹತ್ರ ಬಂದ್ ಬಂದ್ ಕರ್ದ್ ಕರ್ದ್ ಬಂದ್ ನಮ್ಗೆ ನಾಷ್ಟಾ ಊಟ ಮಾಡ್ಸಾರ. ಲಿಟ್ರಲಿ ಮಸ್ತ್ ಅಂದ್ರ ಮಸ್ತ್ ಐತಿ resort.
Okay, bye bye friends, see you.
Bye bye, see you in the next vlog. ಈ ವ್ಲಾಗ್ ಹೆಂಗ ಅನಿಸ್ತಂತೆ ಕಮೆಂಟ್ ಹಾಕ್ರಿ. ಫೈನಲಿ resort ಇಂತ್ರ ಹೋಗ್ತಾ ಇದೀವಿ. ಲಿಟ್ರಲಿ ಹೋಗೋಕೆ ಎಷ್ಟು ಹರ್ಟ್ ಆಗ ಅಂತೈತೆ ಅಂದ್ರೆ ಅಷ್ಟು ಹರ್ಟ್ ಆಗೈತಿ. ನನಗಂತೂ ಹೋಗಕ್ ಮನ್ಸೇ ಇಲ್ಲ. ಬಿಟ್ರೆ ಇಲ್ಲೇ ಮನಿ ಮಾಡ್ಕೊಟ್ರೆ ಇಲ್ಲೇ ಇದು ಬಿಡ್ತೀನಿ, ಕಸ ಗಿಸ ಹೊಡ್ಕೊಂತ.